ಇವತ್ತು ಏನು ನಾವು ಒಕ್ಕಲಿಗರ ಮುಖಂಡರು nelamangalaದಲ್ಲಿ ಸಭೆ ಸೇರಿದ್ದೀವಿ. ಇದು ಒಂದು ಥರ ರಾಜ್ಯದಲ್ಲೇ ಒಂದು ಕಿಚ್ಚು ಹಚ್ಚಬೇಕು ಅನ್ನೋದು nelamangalaದಿಂದ ಸ್ಟಾರ್ಟ್ ಆಗಬೇಕು ಅಂತ ಮಾಡಿದ್ದೀವಿ. ಇವತ್ತೇನು ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ರಗ್ಗೊತ್ಕೊಂಡು ಮಲಗಿದೆ. ನಮ್ಮ ಅಧ್ಯಕ್ಷರು ಬಾಲಕೃಷ್ಣ ಅವರು ಇದನ್ನು ಗಮನಕ್ಕೆ ತಗೋಬೇಕು. ನನ್ನ ಹೆಂಡ್ತಿನ ಕರೆಯೋದು ಬೇರೆ ಅಲ್ಲ, ನನ್ನ ಮಗಳನ್ನ ಕರೆಯೋದು ಬೇರೆ ಅಲ್ಲ. ಅದೇ ರೀತಿ ಚೆಲುವರಾಜನ ಮಗಳು ಕರೆದಿರೋದು, ಚೆಲುವರಾಜನ ಹೆಂಡ್ತಿನ ಕರೆದಿರೋದು ನಮ್ಮನ್ನು ಕರೆದಂಗೇನೆ. ಅದನ್ನ ಬಾಲಕೃಷ್ಣ ಅವರು ಯಾಕೆ ರಗ್ಗೊತ್ಕೊಂಡು ಮಲಗಿದ್ದಾರೆ, ಒಕ್ಕಲಿಗರು ಯಾಕೆ ರಗ್ಗೊತ್ಕೊಂಡು ಮಲಗಿದ್ದಾರೆ? nelamangala ತಾಲೂಕಿಂದ ರಾಜ್ಯಕ್ಕೆ ಇದನ್ನ ಒಂದು ನಾವು ಮೆಸೇಜ್ ಕೊಡ್ತಾ ಇದ್ದೀವಿ, ಈ ಎಲ್ಲರೂ ಎದ್ದೇಳ್ಬೇಕು. ನಾವು ಹಿಂದೆ ಒಂದು ವೀರಪ್ಪ ಮೊಯ್ಲಿ ಅವ್ರ ಗೌರ್ಮೆಂಟ್ ಇದ್ದಾಗ ಜನಾಂಗ ಒಂದು ರಾಜ್ಯದಲ್ಲಿ ಒಂದು ಹೋರಾಟ ಮಾಡಿ ತೋರಿಸಿತ್ತು. ರಿಸರ್ವೇಷನ್ ಬಗ್ಗೆ ಬಂದಾಗ ರಾಜ್ಯದಲ್ಲಿ ನಾವೇನು, ನಮ್ಮ ಶಕ್ತಿ ಏನು ಒಕ್ಕಲಿಗರದು ಅಂತ ತೋರಿಸಿದ್ದೋ ಅದನ್ನ ಮತ್ತೊಮ್ಮೆ ಮಾಡಬೇಕು. ಇದನ್ನ ನಾನು ಇವತ್ತು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಿಗೂ ಒಂದು ಮನವಿ ಮಾಡ್ತಾ ಇದ್ದೀನಿ. ಇದನ್ನ ತಾವು ಸೀರಿಯಸ್ ಆಗಿ ಒಂದು 2-3 ದಿನದ ಒಳಗಡೆ ತಗೊಂಡು ನೀವು ರಾಜ್ಯದ ಒಕ್ಕಲಿಗರಿಗೆ ಏನಾದರೂ ಇದ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಕರೆ ಕೊಡದೇ ಇದ್ರೆ ತಮ್ಮ ಮನೆಗೆ ಮತ್ತು ತಮ್ಮ ಸಂಘದ ಹತ್ರ ಬಂದು ನಾವು ಹೋರಾಟ ಮಾಡೋರಿದ್ದೀವಿ. ಈ munirathnaನ ವಿರುದ್ಧ ಈ nelamangala ತಾಲೂಕಿಂದ ಮೊದಲು ಪ್ರಪ್ರಥಮವಾಗಿ ಒಕ್ಕಲಿಗರು ಇವತ್ತು ಸಿಡಿದೇಳ್ತಾ ಇದ್ದೀವಿ. ಅವನ ಬುದ್ಧಿ ಕಲಿಬೇಕು. ಅವನಲ್ದೇನೆ ಈ ಥರ ಯಾರಿದ್ದಾರೆ ಎಲ್ಲರೂ ಕೂಡ ಬುದ್ಧಿ ಕಲಿಬೇಕು. ಯಾರೇ ಆಗ್ಲಿ, ನಾನಾಗ್ಲಿ, ಯಾವುದೇ ಜನಾಂಗದ ಬಗ್ಗೆ ಆಗ್ಲಿ, ಯಾರ ಬಗ್ಗೆ ಆಗ್ಲಿ, ಒಂದು ಹೆಣ್ಣು ಬಗ್ಗೆ ನೀಚವಾಗಿ ಮಾತಾಡೋದು ಎಲ್ಲರದು ತಪ್ಪು. ಇವ್ರದ್ದು ಈ ವ್ಯವಹಾರ ಇದ್ರೆ ವ್ಯವಹಾರ ಮಾತಾಡ್ಬೇಕು. ಈಗ ನನ್ನ ತಾಯಿ ಬಗ್ಗೆ, ತಂಗಿ ಬಗ್ಗೆ, ಅಮ್ಮನ ಬಗ್ಗೆ ಮಾತಾಡೋದ್ರಿಂದ ಈಗ ನಾವು ಕೂತ್ರೆ ನಾವೆಲ್ಲ ನರಸತ್ತವರಾಗೋಗ್ತೀವಿ. ಹಾಗಾಗಿ ಇವತ್ತು ನಾವು ನಮ್ಮಲ್ಲಿ ಏನು ಇವತ್ತು nelamangalaದಲ್ಲಿರುವಂಥ ತಾಲೂಕು ಒಕ್ಕಲಿಗರ ಸಂಘ, ಕ್ಷೇಮಾಭಿವೃದ್ಧಿ ಟ್ರಸ್ಟು ಮತ್ತು ಯುವ ಒಕ್ಕಲಿಗರ ಸಂಘ, ಎಲ್ಲ ಸಂಘಟನೆಗಳು, ಒಕ್ಕಲಿಗರ ಎಲ್ಲ ಸಂಘಟನೆ, ಸರ್ಕಾರಿ ನೌಕರರು ಒಕ್ಕಲಿಗರ ಸಂಘ, ಎಲ್ಲರೂ ಸಂಘಟನೆಗಳು ಒಂದು ಒಗ್ಗಟ್ಟಿನಿಂದ ಒಕ್ಕೊರಲಿಂದ ಈ ಹೋರಾಟನ ರೂಪಿಸ್ತಾ ಇದ್ದೀವಿ. ಈ 9:30ಗೆ ಬುಧವಾರ ಏನಿದೆ ಅವತ್ತು ನಾವು ಕುಣಿಗಲ್ ಬೈಪಾಸಿಂದ ಮೆರವಣಿಗೆ ಹೊರಟು ಏನು ತಹಸೀಲ್ದಾರ್ ಅವ್ರಿಗೆ ಮೂಲಕ ರಾಜ್ಯಪಾಲರಿಗೆ ಮೆಮೊರಾಂಡಮ್ ಕೊಡೋ ಅಂತ ಕೆಲಸ ಮಾಡ್ತೀವಿ. ಇದು ಅವನ ಮೇಲೆ ಕ್ರಮ ಆಗ್ಲಿಲ್ಲ ಅಂದ್ರೆ ಮುಂದೆ ನಾವು ನಮ್ಮ ಹೋರಾಟಗಳನ್ನ ಇನ್ನೂ ಉಗ್ರ ರೀತಿಯಲ್ಲಿ ರೂಪಿಸಿ ರಾಜಧಾನಿಯಲ್ಲಿ ಈ ಹೋರಾಟನ ರೂಪಿಸೋ ನಿಟ್ಟಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ.